ಸೊ ಪ್ರತಾಪ್ ಅವರ ಆಟ ಪ್ರತಿಯೊಬ್ಬರಿಗೂ ಸಹ ಇಷ್ಟವಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ. ಸೊ ಈ ವಾರ ಏನಾಗುತ್ತೆ ಅಂತ ಬಹಳಷ್ಟು ರೀತಿಯಲ್ಲಿ ಕುತೂಹಲವೂ ಕೂಡ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನಾಮಿನೇಟ್ ಆಗ್ಬಿಟ್ಟಿದ್ದಾರೆ ಪ್ರತಾಪ್ ಅವರು. ಸೊ ಅದಕ್ಕೋಸ್ಕರ ಬಹಳಷ್ಟು ರೀತಿಯಲ್ಲಿ ಕುತೂಹಲವೂ ಕೂಡ ಜಾಸ್ತಿ ಆಗಿದೆ, ಪ್ರತಾಪ್ ಅವರು ಸೇವ್ ಆಗ್ತಾರೆ ಏನು ಅಂತ. ಕಳೆದ ಬಾರಿ ಎಲ್ಲ ಸಾಕಷ್ಟು ರೀತಿಯಲ್ಲಿ ಲಕ್ಷಾಂತರ ವೋಟ್ಸ್ಗಳು ಕೂಡ ಪ್ರತಾಪ್ ಅವರಿಗೆ ಸಿಕ್ಕಿತ್ತು. ಜನರು ಕೂಡ ವೋಟ್ ಮಾಡಿ ಸೇವ್ ಮಾಡಿದ್ರು. ಆದ್ರೆ ಈ ಸತಿ ಏನಾಗುತ್ತೆ? ಪ್ರತಾಪ್ ಅವರ ಒಂದು ದೊಡ್ಡ ಭವಿಷ್ಯ, ದೊಡ್ಡ ನಿರ್ಧಾರ. ಎಂಬತ್ತು ದಿನಗಳು ಪೂರೈಸಿದ್ದಾರೆ, ಇನ್ನೇನು ಇಪ್ಪತ್ತು ದಿನಗಳು ಬಾಕಿ ಅಷ್ಟೇನೆ. ಇಪ್ಪತ್ತು ದಿನಗಳನ್ನ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ರೆ ವಿನ್ನರ್ ಆಗ್ಬಿಡ್ತಾರೆ. ಸೊ ನೋಡ್ಬೇಕು ಏನಾಗುತ್ತೆ. ನಿಮ್ಮ ಪ್ರಕಾರ ಏನ್ ಅನ್ಸುತ್ತೆ? ಡ್ರೋನ್ ಪ್ರತಾಪ್ ಹದಿಮೂರನೇ ವಾರ ಔಟ್ ಆಗ್ತಾರ ಅಥವಾ ಸೇಫ್ ಆಗ್ತಾರ? ಹದಿನಾಲ್ಕನೇ ವಾರಕ್ಕೆ ಕಾಲಿಡ್ತಾರ? ಕೆಲವೇ ಕೆಲವು ದಿನಗಳು ಬಾಕಿ ಅಷ್ಟೇ, ಕೆಲವೇ ಕೆಲವು ಹೆಜ್ಜೆಗಳು ಬಾಕಿ ಅಷ್ಟೇ. ಅದಕ್ಕೋಸ್ಕರ ಬಹಳಷ್ಟು ಟೆನ್ಷನ್ ಜನರಿಗೂ ಕೂಡ ಕ್ರಿಯೇಟ್ ಆಗಿದೆ. ಪ್ರತಾಪ್ ಅವರೇನ ಯಾ ಪ್ರತಾಪ್ ಅವ್ರನ್ನ ಯಾವಾಗಲೂ ಕೂಡ Vinay ಅವರೇ ಟಾರ್ಗೆಟ್ ಮಾಡೋದು. ಸಾಕಷ್ಟು ರೀತಿಯಲ್ಲಿ ತುಂಬಾ ಜನ ಟಾರ್ಗೆಟ್ ಮಾಡಿ ಆಚೆ ಕಳಿಸ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ, ಆದ್ರೂ ಸಾಧ್ಯವಾಗ್ತಿಲ್ಲ, ವಿಫಲವಾಗ್ತಿದೆ. ಪ್ರತಾಪ್ ಚೆನ್ನಾಗಿ ಆಟವಾಡ್ತಿದ್ದಾರೆ. ಉಸ್ತುವಾರಿ ಆಗಿರ್ಬೋದು, ಗೇಮ್ ಪ್ಲಾನ್ ಆಗಿರ್ಬೋದು, ಸ್ಟ್ರಾಟಜಿ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಪ್ರತಾಪ್ ಅವ್ರನ್ನ ಪ್ರತಿಯೊಬ್ಬರು ಸಹ ಮೆಚ್ಚಿಕೊಂಡಿರೋದು, ಇಷ್ಟಪಟ್ಟಿರೋದು. ಒಳ್ಳೆ ಆಟಗಾರ ಅಂತ ಕೂಡ ಉತ್ತಮ ಮೆಡಲ್ ಕೂಡ ಅವರಿಗೆ ಒಂದು ಸಲ ಸಿಕ್ಕಿದೆ. ತಂದೆ ತಾಯಿ ಬಂದ್ಮೇಲಂತೂ ಇನ್ನಷ್ಟು ರೀಚಾರ್ಜ್ ಆಗಿದ್ದಾರೆ. ಆದ್ರೆ ಸ್ವಾಮೀಜಿ ಬಂದು ಹೇಳಿದಂತ ಮಾತು ತುಂಬಾನೇ ಕುಗ್ಗಿಸಿ ಬಿಟ್ಟಿದೆ. ಚೆನ್ನಾಗಿ ಆಟ ಆಡ್ತಿದ್ದಾರೆ, ನೋಡೋಣ ಮುಂದೆ ಏನಾಗುತ್ತೆ ಅಂತ. ಈ ವಾರ ಪ್ರತಾಪ್ ಸೇವ್ ಆಗ್ಲೇಬೇಕು, ಓಟ್ಗಳು ಕೂಡ ಬೇಕೇ ಬೇಕು. ನೋಡೋಣ ಪ್ರತಾಪ್ ಅವರು ಈ ವಾರ ಸೇವ್ ಆಗಿ ವಿನ್ನರ್ ಆಗ್ತಾರಾ ಅಂತ ಅಥವಾ ಔಟ್ ಆಗಿ ಮನೆಗೆ ಹೋಗ್ತಾರಾ ಅಂತ.